ಕವಡಿಮಟ್ಟಿ ಕಿಂಗ್ ವರ್ಸಸ್ ಗೌಡ್ರ ಗೋಳಿ. ಗೌಡ್ರ ಗೋಳಿಯವರು ತಮ್ಮ ಶಕ್ತಿ ಪ್ರದರ್ಶನವನ್ನು ತೋರಿಸ್ತಾ ಇದ್ದಾರೆ. ಎರಡು ಟ್ರ್ಯಾಕ್ಟರ್ಗಳು ಬಲ ಪ್ರದರ್ಶನ ಪ್ರಾರಂಭವಾಗಿದೆ. ದಯವಿಟ್ಟು ಸೈಡ್ ಸರಿ. ಗೌಡ್ರ ಗೋಳಿ ವರ್ಸಸ್ ಕವಡಿಮಟ್ಟಿ ಕಿಂಗ್. ಗೌಡ್ರ ಗೋಳಿ ವರ್ಸಸ್ ಕವಡಿಮಟ್ಟಿ ಕಿಂಗ್ ತಮ್ಮ ಶಕ್ತಿ ಬಲ ಪ್ರದರ್ಶನ ಪ್ರಾರಂಭವಾಗಿದೆ. ದಯವಿಟ್ಟು ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕೆಂದು ಯುವಕರಲ್ಲಿ ಕೇಳ್ಕೊತಾ ಇದ್ದೇವೆ. ಗೌಡ್ರ ಗೋಳಿ ವರ್ಸಸ್ ಕವಡಿಮಟ್ಟಿ ಕಿಂಗ್. ಆ ಎರಡು ಟ್ರ್ಯಾಕ್ಟರ್ಗಳನ್ನು ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕು. ದಯವಿಟ್ಟು ಯುವಕರು ಸೈಡ್ ಸರ್ರಿ. ಕಡೆಗಳು ಸಿದ್ದವರು ನಿಂತು ನೋಡ್ಬೇಡಿ, ಸ್ವಲ್ಪ ಸೈಡ್ ಸರಿದ್ರಿ ಯುವಕರನ್ನ. ಕವಡಿಮಟ್ಟಿ ಕಿಂಗ್ ವರ್ಸಸ್ ಗೌಡ್ರ ಗೋಳಿ. ಕವಡಿಮಟ್ಟಿ ಕಿಂಗ್ ವರ್ಸಸ್ ಗೌಡ್ರ ಗೋಳಿ ತಮ್ಮ ಬಲ ಪ್ರದರ್ಶನ ಪ್ರಾರಂಭ ಮಾಡ್ತಾ ಇದ್ದಾರೆ. ಕವಡಿಮಟ್ಟಿ ಕಿಂಗ್ ವರ್ಸಸ್ ಗೌಡ್ರ ಗೋಳಿ. ಕವಡಿಮಟ್ಟಿ ಕಿಂಗ್ ವರ್ಸಸ್ ಗೌಡ್ರ ಗೋಳಿ. ಸೈಡ್ ಸರ್ರಿ ಯುವಕರು, ಎಲ್ಲ ಯುವಕರು ಸೈಡ್ ಸರೀರಿ, ಸೈಡ್ ಸರೀರಿ ಯುವಕರು, ಸೈಡ್ ಸರೀರಿ ದಯವಿಟ್ಟು. ಗೌಡ್ರ ಗೋಳಿ ವರ್ಸಸ್ ಕವಡಿಮಟ್ಟಿ ಕಿಂಗ್ ತಮ್ಮ ಶಕ್ತಿ ಬಲ ಪ್ರದರ್ಶನ ತೋರಿಸ್ತಾ ಇದ್ದಾರೆ. ಚಪ್ಪಾಳೆ ಮೂಲಕ ಅವರಿಗೆ ಪ್ರೋತ್ಸಾಹಿಸಬೇಕೆಂದು ಯುವಕರಲ್ಲಿ ಕೇಳ್ಕೊತಾ ಇದ್ದಾರೆ. ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಪ್ರೋತ್ಸಾಹಿಸಬೇಕು ಯುವಕರು. ಕವಡಿಮಟ್ಟಿ ಕಿಂಗ್ ವರ್ಸಸ್ ಗೌಡ್ರ ಗೋಳಿ. ಕವಡಿಮಟ್ಟಿ ಕಿಂಗ್ ವರ್ಸಸ್ ಗೌಡ್ರ ಗೋಳಿ. ಕವಡಿಮಟ್ಟಿ ಕಿಂಗ್ ವರ್ಸಸ್ ಗೌಡ್ರ ಗೋಳಿ ತಮ್ಮ ಇಬ್ರು ತಮ್ಮ ಶಕ್ತಿ ಪ್ರದರ್ಶನವನ್ನು ತೋರಿಸ್ತಾ ಇದ್ದಾರೆ. ಯುವಕರು ಸೈಡ್ ಸರ್ರಿ. ಸುನಿಲ್, ಸೈಡ್ ಸರ್ರಿ ಸ್ವಲ್ಪ. ಸುನಿಲ್ ಕಡ್ಡಿ ಸಿದ್ದು, ಸೈಡ್ ಸರ್ರಿ, ಸೈಡ್ ಸರ್ರಿ ಅವ್ರನ್ನ.
ದೊಡ್ಡಪುರ ಚಿಂಚೋಳ ತಮ್ಮ ಸೈಡ್ ಸರಿದ್ರಿ ಯುವಕರನ್ನ. ಚಿಂಚೋಳ ದೊಡ್ಡಪುರ. ಗೌಡ್ರ ಗೋಳಿ ವರ್ಸಸ್ ಕವಡಿಮಟ್ಟಿ ಕಿಂಗ್. ಗೌಡ್ರ ಗೋಳಿಯವರು ತಮ್ಮ ಶಕ್ತಿ ಪ್ರದರ್ಶನವನ್ನು ತೋರಿಸ್ತಾ ಇದ್ದಾರೆ. ಕವಡಿಮಟ್ಟಿ ವರ್ಸಸ್ ಗೌಡ್ರ ಗೋಳಿ. ಕವಡಿಮಟ್ಟಿ ಕಿಂಗ್ ವರ್ಸಸ್ ಗೌಡ್ರ ಗೋಳಿ. ಯುವಕರು ಸೈಡ್ ಸರೀರಿ, ಕಮಿಟಿಯವರು ಅಷ್ಟೇ ಇರ್ಲಿ, ಯುವಕರು ಸೈಡ್ ಸರೀರಿ. ಕವಡಿಮಟ್ಟಿ ಕಿಂಗ್ ವರ್ಸಸ್ ಗೌಡ್ರ ಗೋಳಿ. ಕವಡಿಮಟ್ಟಿ ಕಿಂಗ್ ವರ್ಸಸ್ ಗೌಡ್ರ ಗೋಳಿ. ತಮ್ಮ ಇಬ್ಬರು ವಾಹನಗಳನ್ನು ಬಲ ಪ್ರದರ್ಶನ, ಶಕ್ತಿ ಪ್ರದರ್ಶನ ತೋರಿಸ್ತಾ ಇದ್ದಾರೆ. ಕವಡಿಮಟ್ಟಿ ಕಿಂಗ್ ವರ್ಸಸ್ ಗೌಡ್ರ ಗೋಳಿ. ದಯವಿಟ್ಟು ಯುವಕರು ಸೈಡ್ ಸರೀರಿ. ಕುಂಟೋಜಿ ಗೌಡ ಸೈಡ್ ಸರ್ಸಲ್ಲಿ, ಸೈಡ್ ಸರ್ಸು. ಕವಡಿಮಟ್ಟಿ ಕಿಂಗ್ ವರ್ಸಸ್ ಗೌಡ್ರ ಗೋಳಿ. ಕಟ್ಟಿಸಿದ್ದು ಅಲ್ಲಿ ಸೈಡ್ ಸರ್ಸು, ಕಟ್ಟಿಸಿದ್ದು ಸೈಡ್ ಸರ್ಸಿ ಯುವಕರನ್ನ. ಕವಡಿಮಟ್ಟಿ ಕಿಂಗ್ ವರ್ಸಸ್ ಗೌಡ್ರ ಗೋಳಿ. ತಮ್ಮ ಇಬ್ರು ಶಕ್ತಿ ಪ್ರದರ್ಶನ ತೋರಿಸ್ತಾ ಇದ್ದಾರೆ. ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕೆಂದು ತಮ್ಮಲ್ಲಿ ಕೇಳ್ಕೊತಾ ಇದ್ದೇವೆ. ಮಾತ್ರ ಬಾಕಿ ಉಳಿದವರು. ಕವಡಿಮಟ್ಟಿ ಕಿಂಗ್ ವರ್ಸಸ್ ಗೌಡ್ರ ಗೋಳಿ.